ಅಪಾಯದ ಕೆಳಗೆ ಪಾಠ, ಮಕ್ಕಳಿಗೆ ಪ್ರಾಣ ಭೀತಿ. ಸೋರ್ತಿವೆ, ಕುಸಿತಾ ಇದೆ ಸರ್ಕಾರಿ ಶಾಲೆಗಳು. ಶಿಕ್ಷಣ ಸಚಿವರೇ, ಸರ್ಕಾರಿ ಶಾಲೆಗಳತ್ತ ಗಮನ ಕೊಡಿ. ಕುಸಿಯುತ್ತಿವೆ ಸರ್ಕಾರಿ ಶಾಲೆಗಳು. ರಾಜ್ಯದಲ್ಲಿ ಎಂಥ ಪರಿಸ್ಥಿತಿ ಇದೆ ಅಂದ್ರೆ ಪ್ರತಿಯೊಂದು ಇಲಾಖೆಯಲ್ಲೂ ಕೂಡ ನೂರಾರು ಜ್ವಲಂತ ಸಮಸ್ಯೆಗಳಿರುವಂಥದ್ದು. ಅದರಲ್ಲೂ ಸ್ಪೆಷಲಿ ಶಿಕ್ಷಣ ಇಲಾಖೆದಿದೆಯಲ್ಲ, ಯಾರಿಗೂ ಹೇಳದಂತ ಪರಿಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದೆ. ಮೂಲಭೂತ ಸೌಕರ್ಯಗಳೇ ಇಲ್ಲ ಸರ್ಕಾರಿ ಶಾಲೆಗಳಲ್ಲಿ. ಶಿಕ್ಷಣ ಸಚಿವರು ನೋಡ್ಬೇಕು ಈ ಸುದ್ದಿಯನ್ನೊಮ್ಮೆ, ಹೆಂಗೆಂಗಿದಾವೆ ಪರಿಸ್ಥಿತಿಗಳು ಅಂತ. ನಿಮ್ ಕೈಲಿ ನೋಡ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ, ನೀವು ಹೋಗ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ, ನಿಮ್ಮ ಅಧಿಕಾರಿಗಳು ಇದ್ರ ಬಗ್ಗೆ ಮಾಹಿತಿ ಕೊಡ್ಲಿಲ್ಲ ಅಂದ್ರೆ ಅಟ್ಲೀಸ್ಟ್ ಇಂಥ ಸುದ್ದಿಗಳನ್ನ ನೋಡ್ಬಿಟ್ಟು ಅವನ್ನಾದ್ರೂ ಸರಿಪಡಿಸುವಂತ ಕೆಲಸವನ್ನು ಮಾಡಿ. ಸರ್ಕಾರಿ ಶಾಲೆಗಳ ಸುರಕ್ಷತೆಗೆ ಕ್ರಮ ಇಲ್ವಾ? ಈ ಶಾಲೆಗಳಲ್ಲಿ ಗುಣಮಟ್ಟದ ಶಿಕ್ಷಣ ಸಾಧ್ಯನೇ ಇಲ್ವಾ? ಅದು ಮರೀಚಿಕೆನಾ? ಕನ್ಸ್ ಕಾಣ್ಬೇಕಾ ಅಲ್ಲಿನ ಜನ? ಕುಸಿಯೋ ಭೀತಿಯಲ್ಲಿ ಸರ್ಕಾರಿ ಶಾಲೆಯ ಕಟ್ಟಡಗಳಿದ್ದಾವೆ. ಯಾವ ಕ್ಷಣದಲ್ಲಿ ಏನು ಬೇಕಾದ್ರೂ ಆಗ್ಬೋದು. ಕಿತ್ತು ಬೀಳ್ತಾ ಇದಾವೆ ಶಾಲೆ ಕಟ್ಟಡದ ಕಾಂಕ್ರೀಟು ಕಿತ್ತು ಬೀಳ್ತಾ ಇದೆ. ಅಲ್ಲಿ ಕುತ್ಕೊಳ್ಳುವಂತ ಮಕ್ಕಳಿಗೆ ಅದು ಯಾವಾಗ ಬಿದ್ದು ಏನಾಗುತ್ತೆ ಅನ್ನುವಂಥ ಭಯ. ಅದಕ್ಕೆ ಸರ್ಕಾರಿ ಶಾಲೆಗಳಿಗೆ ಸೇರಿಸ್ತಾ ಇಲ್ಲ. ಸೇರಿಸಿ ಸೇರಿಸಿ ಅಂತ ಬಾಯ್ ಬಡ್ಕೊಂತಾರಲ್ಲ ಇವರು ಸಚಿವರುಗಳು, ಸುಮ್ಮನೆ ಸ್ಟೇಟ್ಮೆಂಟು. ಯಾಕೆ ಸೇರ್ಸಲ್ಲ? ಮೂಲಭೂತ ಸೌಕರ್ಯ ಇಲ್ಲ. ಯಾವಾಗ ಯಾವ ಕ್ಷಣದಲ್ಲಿ ಯಾರ ಮೇಲ್ ಬಿದ್ದು ಏನಾಗುತ್ತೆ ಅಂತ ಗೊತ್ತಾಗಲ್ಲ ಅಲ್ಲಿನ ಕಟ್ಟಡಗಳು. ಕೊಪ್ಪಳದ ರಾಮದುರ್ಗ ಶಾಲೆಯ ದುಸ್ಥಿತಿ ಇದು. ಕೊಠಡಿಯಲ್ಲಿ ಕೂರಲಾಗದೆ ಬಯಲಿನಲ್ಲೇ ಪಾಠ. ಭಯ ಅಲ್ವಾ ಮಕ್ಕಳಿಗೆ? ಮರದ ಕೆಳಗೆ ಕೂರಿಸಿ ಪಾಠ ಮಾಡ್ತಾ ಇದ್ದಾರೆ ಶಿಕ್ಷಕರು. ಇಲ್ಲಾಂದ್ರೆ ಶಿಕ್ಷಕರಿಗೆ ಬೈತಾರೆ. ಅಲ್ಲೆಲ್ಲಾದ್ರೂ ಕೂರಿಸ್ಕೊಂಡು ಏನಾದ್ರೂ ಬಿದ್ರೆ ಶಿಕ್ಷಕರನ್ನ ಹೊಡೆದೇ ಬಿಡ್ತಾರೆ ಬೇಕಿದ್ರೆ, because ಮಕ್ಳು ಪ್ರಾಣ ಅಲ್ವಾ. ಸೊ ನಮ್ಗೆ ಯಾಕೆ ತೊಂದ್ರೆ? ಅದಕ್ಕೆ ಶಿಕ್ಷಕರು ಪಾಪ ಹೊರಗಡೆ ಕೂರಿಸ್ಬಿಟ್ಟು ಪಾಠವನ್ನ ಮಾಡ್ತಾ ಇದ್ದಾರೆ. ಕುಷ್ಟಗಿ ತಾಲೂಕಿನ ಮೇಗೂರು ಶಾಲೆಯದ್ದು ಇದೇ ಸ್ಥಿತಿ. ಜಿಲ್ಲೆಯ ಬಹುತೇಕ ಶಾಲೆಗಳಲ್ಲೂ ಇದೇ ಪರಿಸ್ಥಿತಿ. ದುರಂತ ಇದು. ದುರಂತ ನಡೆಯೋದಕ್ಕೂ ಮುನ್ನ ಎಚ್ಚೆತ್ಕೊಳ್ಬೇಕಾಗಿದೆ ಸರ್ಕಾರ. ಈ ಎಲ್ಲದನ್ನೂ ಕೂಡ ಓಕೆ ಶಿಕ್ಷಣ ಸಚಿವರೇ ನೋಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರನೇ ಈ ಪ್ರಜಾಪ್ರಭುತ್ವದಲ್ಲಿ ಸಂವಿಧಾನದಲ್ಲಿ ಮೈಕ್ರೋ ಮ್ಯಾನೇಜ್ಮೆಂಟ್ ರೀತಿಯಲ್ಲಿ ಅಲ್ಲಿನ ಗ್ರಾಮ ಪಂಚಾಯತಿ, ಅದಾದ್ಮೇಲೆ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಅದರ ಜೊತೆಗೆ ಎಮ್ ಎಲ್ ಎಗಳು ಅಂತೆಲ್ಲ ಯಾಕಿರೋದು, ಎಂ ಪಿಗಳು ಅಂತೆಲ್ಲ ಏನು ಮಾಡ್ತಾರೆ? ಅಲ್ಲಿನ ಮಕ್ಳಿಗೆ ಅಟ್ಲೀಸ್ಟ್ ಸ್ಪಂದಿಸೋಕ್ಕಾಗೋದಿಲ್ವಾ? ನಿಮ್ ಯೋಗ್ಯತೆಗೆ ಏನೂ ಆಗಲ್ಲಪ್ಪ, ನಿಮ್ಮ ಕೈಯಿಂದ ದುಡ್ಡು ಹಾಕ್ಬಿಟ್ಟು ಏನು ಮಾಡಬೇಡಿ, ಸರ್ಕಾರದ ಕಡೆಯಿಂದ ಮಾಡಿಸ್ಕೊಡಿ. ನೀವು ಯಾರು ಕೂಡ ಒಂದು ರೂಪಾಯಿ ನಿಮ್ಮ ಕೈಯಿಂದ ಹಾಕೋದಿಲ್ಲ ಅಂತ ಎಲ್ರಿಗೂ ಗೊತ್ತು, ಸಿಕ್ಕಿದ್ನೆಲ್ಲ ಬಾಚ್ಕೊಂಡು ಹೋಗ್ತೀರಾ ಅಂತ. ಆದ್ರೆ ಅಟ್ಲೀಸ್ಟ್ ಅಲ್ಲಿರುವಂಥ ವ್ಯವಸ್ಥೆಯನ್ನ ಸರಿ ಮಾಡುವಂಥ ಕೆಲಸ ಮಾಡಿ. ಜನ ನೆನ್ಸ್ಕೊಂತಾರೆ, ಇಂಥ ಶಾಲೆಗಳನ್ನಾದ್ರೂ ನೆಟ್ಟು ಉದ್ಧಾರ ಮಾಡಿಬಿಟ್ರೆ ನಿಮ್ಮ.
ಶಾಲೆ ಸ್ಕೂಲು, ಆಮೇಲೆ ಎರಡು ಶಾಲೆ ಸ್ಕೂಲು ಸೋರ್ತವೆ.
ಹ್ಞೂ
ಆಮೇಲೆ ಇನ್ನು ಉಳಿದ ಶಾಲೆ ಅಡ್ಗೆ ರೂಮು ಕೊಠಡಿಯನ್ನು ಬೇಕು. ಆಮೇಲೆ ಮಳೆಗಾಲದಾಗ ಶಾಲೆ ಸೋರಿದ ಸಹಿತನು ಹುಡ್ರನ್ನ ಒಂದು ಶಾಲೆ ಶಾಲೆಗೆ ಶಿಫ್ಟ್ ಮಾಡ್ತೀವಿ. ಮತ್ತು ಅನುಕೂಲ ಮ್ಯಾಗ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಮುಂದ್ವರ್ಸಲಕ್ಕೆ ನಾವು ಅನುಕೂಲ ಮಾಡಿಕೊಡ್ಬೇಕಂತ. ಹಾಂ, ಮಳೆಗಾಲದಾಗ ಸರಿ, ಮತ್ತು ಈಗ ಸೋರಕತ್ತಿ ನಿಯಮ ಸರ್, ಬುಕ್ಕ ಗಿಕ್ಕ ಅವು ಸೋರಿ ಹೋಗ್ತವೆ.
ಹ್ಞೂ
ಅದರ ಕಾರಣಕ್ಕಾಗಿ ನಾವು ಬೇರೆ ಕಡೆ ಶಾಲೆಗೆ ಅಲ್ಲೇ ಶಿಫ್ಟ್ ಮಾಡ್ಕೊಂಡು ಅಡ್ಜಸ್ಟ್ಮೆಂಟ್ ಮಾಡ್ತೀವಿ.
ಎಷ್ಟು ರೂಮ್ ಸೋರ್ತದೆ ಅಧ್ಯಕ್ಷ?
ಈ ಎರಡು ಸರ್.
ಶಾಲೆ ಒಂದು ಪೂರ್ಣ ಶಿಥಿಲಾವಸ್ಥೆಗೊಂಡಿತ್ತು. ಹೋದ ಹೋದ ವರ್ಷನೇ ನಾವು ಅಧಿಕಾರಿಗಳು ಬಂದು ಭೇಟಿ ನೀಡಿದಾಗ, ಇಲ್ಲ ಇಲ್ಲಿ ಮಕ್ಕಳನ್ನ ಕೂರಿಸಬೇಡ್ರಿ ಅಂತ ನಮ್ಮ ಮಾತನ್ನು ಹೇಳಿದ್ರು. ಅದಕ್ಕೆ ನಾವು ಪತ್ರವನ್ನು ಕೂಡ ಜಿಲ್ಲಾಧಿಕಾರಿಗಳಿಗೆ ಮೂರ್ನಾಲ್ಕು ಸಲ ನಾವು ವರದಿಗಳನ್ನು ಕೊಟ್ಟಿದ್ದೇವೆ. ಈ ಸಲ ಏನಾಯಿತು, ಎರಡು ರೂಮ್ಗಳು ನಿಮ್ಗೆ ಕ್ರಿಯಾಯೋಜನೆ ಒಳಗೆ ಹಾಕಿವಿ ಅಂತ ಅನ್ನೋ ಮಾತು ಹೇಳಿದ್ರು. ಆದರೂ ಸಹಿತ ಇಲ್ಲಿವರೆಗೆ ಏನಪ್ಪಾ ಅಂತಂದ್ರೆ ಆಗಿಲ್ಲ. ಅದಕ್ಕೆ ಅವರು ಗ್ರಾಮಸ್ಥರು ಇಂಥ ಶಿಥಿಲಗೊಂಡಂತ ಕೊಠಡಿ ಒಳಗೆ ಮಕ್ಕಳನ್ನ ಕೂರಿಸ್ಬೇಡ್ರಿ ಅಂತ ಅಂತ ಅವರು ಹೇಳಿದ್ರು. ಅದಕ್ಕೆ ಇದು ನಮ್ಮ ಶಾಲೆಗೆ ಎರಡು ಕೊಠಡಿಗಳು ಮಂಜೂರಾಗಿತ್ತು.
ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಕೊಪ್ಪಳದ ಪ್ರತಿನಿಧಿ ಶರಣಪ್ಪ ಬಾಚಲಾಪುರ. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಶರಣಪ್ಪ, ನೋಡ್ತಾ ಇದ್ವಿ ಎಂತ ಅಧೋಗತಿಯಲ್ಲಿದ್ದಾವೆ ಅಲ್ಲಿನ ಪರಿಸ್ಥಿತಿ ಶಾಲೆಗಳದ್ದು ಅಂತ. ಇದು ಅಧಿಕಾರಿಗಳ ಗಮನಕ್ಕೆ ಬಂದಿಲ್ವಾ ಅಥವಾ ಅಧಿಕಾರಿಗಳ ಗಮನಕ್ಕೆ ಬಂದರೂ ಕೂಡ ಯಾವುದೇ ರೀತಿಯಂತ ಪ್ರೋಸೆಸ್ ಮಾಡ್ತಾ ಇಲ್ವಾ, ಅಲ್ಲಿ ಸ್ಪಂದಿಸುವಂತ ಕೆಲಸ ಆಗ್ತಾ ಇಲ್ವಾ? ಮತ್ತೊಂದ್ ಕಡೆ ಈ ಮಕ್ಳೇನು ಈಗ ಮಳೆ ಬರ್ದಿರುವಂತ ಸಂದರ್ಭದಲ್ಲಿ ಮರದ ಕೆಳಗೆ ಕೂತ್ಕೊಂಡು ಪಾಠ ಕೇಳ್ತಾರೆ. ಮಳೆ ಬಂದ್ರೆ ಏನ್ ಕತೆ ಅವ್ರಿಗೆ ರಜನಾವತ್ತು?
ಆ ಪೃಥ್ವಿ ಏನಂದ್ರೆ ಕೊಪ್ಪಳ ಜಿಲ್ಲೆಯಲ್ಲಿ ಅದರಲ್ಲಿ ಶೈಕ್ಷಣಿಕವಾಗಿ ತೀರಾ ಹಿಂದುಳಿದಿರೋ ಜಿಲ್ಲೆ ಅಂತ ಹೇಳ್ತಾರೆ. ಇಂಥ ಪ್ರದೇಶದಲ್ಲಿ ಈಗಾಗಲೇ ಸುಮಾರು ಹತ್ತಿರ ಹತ್ತಿರ ಒಂದು ಎಂಟುನೂರು ಕೊಠಡಿಗಳು ಈ ರೀತಿ ದುರಸ್ತಿ ಇವೆ ಅನ್ನುತ್ತೆ. ಅದರಲ್ಲಿ ಮುಖ್ಯವಾಗಿ ಒಂದು ಗಮನಿಸಬೇಕಾಗಿದ್ದೇನೆಂದ್ರೆ ಅಲ್ಲಿ ರಾಮದುರ್ಗ ಅನ್ನೋದು ಏನು ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂತಹ ಶಿವರಾಜ್ ತಂಗಡಿಗೆಯವರ ಒಂದು ಕ್ಷೇತ್ರ. ಅದೇ ಕ್ಷೇತ್ರದಲ್ಲಿರುವಂತಹ ಮಕ್ಕಳ ಶಾಲೆ ಬೀಳುವ ಸ್ಥಿತಿಯಲ್ಲಿದೆ. ಆ ಕಾರಣಕ್ಕಾಗಿ ಅಲ್ಲಿ ಶಿಕ್ಷಕರು ಏನ್ ಮಾಡ್ತಾರೆ, ಮಕ್ಕಳನ್ನ ಶಾಲೆ ಒಳಗೆ ಸೇರಿಸಿದ್ರೆ ಯಾವ ಸಂದರ್ಭದಲ್ಲಾದರೂ ಮೇಲ್ಛಾವಣಿಯ ಏನು ಪದರು ಕಿತ್ತಿದ್ರೆ ಅದು ಮಕ್ಕಳ ಮೇಲೆ ಬಿದ್ದು ಒಂದಿಷ್ಟು ಅನಾಹುತ ಆಗುವ ಸಾಧ್ಯತೆ ಇರೋ ಕಾರಣಕ್ಕಾಗಿ ಅವರು ಹೊರಗಡೆ ಅವನ್ನು ಪಾಠ ಮಾಡ್ತಾರೆ. ಒಂದು ಮಳೆಗಾಲ ಬಂದಾಗ ನೀವು ಹೇಳಿರೋ ಹಾಗೆ ಮಳೆ ಮಳೆಗಾಲ ಬಂದಾಗ ಅವರನ್ನ ಎಲ್ಲೋ ಪಕ್ಕದಲ್ಲಿಯೋ ಅಥವಾ ಸುರಕ್ಷಿತವಾಗಿರುವ ಸ್ಥಳದಲ್ಲಿ ನಿಂತು ಅವ್ರನ್ನ ಕೈ ಮಾಡ್ಬೇಕಾಗಿದೆ. ಆದ್ರೆ ಇಂಥ ದುಸ್ಥಿತಿಗೆ ಒಂದಿಷ್ಟು ಸರ್ಕಾರ ಬೇರೆ ಬೇರೆ ಸಂದರ್ಭದಲ್ಲಿ ಶಾಲೆಗೆ ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡ್ತೀವಿ ಅಂತಾರೆ ಮತ್ತು ಜೊತೆಗೆ ಏನು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯಿಂದ ಸಾಕಷ್ಟು ಶಾಲೆಗಳನ್ನ ತೆರಿತೀವಿ ಅಂತ ಹೇಳ್ತಾರೆ ಮತ್ತು ಇಲ್ಲಿ ಸಾವಿರಾರು ಕೋಟಿ ರೂಪಾಯಿಯನ್ನ ಅನುದಾನ ಕೊಡ್ತೀವಿ ಅಂತಾರೆ. ಆದ್ರೆ ಶಾಲೆ ಕಟ್ಟುವಂತ ಸ್ಥಿತಿಯಲ್ಲಿ ಈ ಸರ್ಕಾರ ಇಲ್ಲ. ಮತ್ತು ಈಗ ಅಧಿಕಾರಿಗಳನ್ನೇ ಹೇಳೋದಾದ್ರೆ ಈಗಾಗಲೇ ಏನು ವಾರ್ಷಿಕವಾಗಿ ಕಳೆದ ವರ್ಷ ನಾಲ್ಕು ಕೋಟಿ ರೂಪಾಯಿ ಬಂದಿತ್ತು. ಆ ಇದರಲ್ಲಿ ಸುಮಾರು ನಾಲ್ಕು ಕೋಟಿ ನಾಲ್ಕುನೂರು ರೂಮ್ಗಳನ್ನ ದುರಸ್ತಿ ಮಾಡಿವಂತ. ಆದ್ರೆ ಇದು ಕೇವಲ ಅತ್ಯಂತ ಅತ್ಯಲ್ಪ ಆಗ್ತಾ ಇರೋದೇ, ಹೆಚ್ಚು ಬೇಕಾಗಿದೆ. ಯಾಕಂತ ಹೇಳಿದ್ರೆ ಇಡೀ ಜಿಲ್ಲೆಯಲ್ಲಿ ಇರುವಂತಹ ಶಾಲೆಗಳಲ್ಲಿ ಬಹುತೇಕ ಶ ಕಟ್ಟಡಗಳ ಮೇಲ್ಛಾವಣಿಗಳೆಲ್ಲ ಪದರುಗಳು ಬೀ ಬೀಳ್ತಾ ಇವೆ. ಜೊತೆಗೆ ಕೆಲವೊಂದಿಷ್ಟು ಶಾಲೆಗಳಲ್ಲಿ ಮಕ್ಕಳು ಕೂಡದೆ ಆಗಿರುವಂತಹ ಸ್ಥಿತಿಗೆ ಬಂದಿದೆ. ಇನ್ನು ಮೇಗೂರಂತ ಶಾಲೆಯಲ್ಲಿ ಅಲ್ಲಿ ಶಾಲೆ ಬೀಳುವಂತ ಕಾರಣಕ್ಕಾಗಿ ಒಂದಿಷ್ಟು ಮಕ್ಕಳನ್ನ ಎಲ್ಲ ನಾಲ್ಕೈದು ಶಾಲೆಗಳ ಮಕ್ಕಳನ್ನು ಒಂದೇ ಕಡೆ ಸೇರಿಸಿರುವ ಒಂದ್ ಕಡೆ ಆಗಿದೆ. ಏನು ಕೊಪ್ಪಳದ ಕಿಡದಾಳದಲ್ಲಿರುವಂತಹ ಶಾಲೆಯಲ್ಲಿ ಅಲ್ಲಿರುವಂತ ರೂಮ್ಗಳ ಸಂಖ್ಯೆ ಕಡಿಮೆ ಇದ್ರು ಸಹ ಮಕ್ಕಳು ಹೆಚ್ಚಿದ್ರು ಸಹ ಅಲ್ಲಿ ಬೇರೆ ಒಂದೇ ಕಡೆ ಕೂಡಿ ನಾಲ್ಕು ಐದು ತರಗತಿಗಳನ್ನು ಒಂದೇ ತರಗತಿಯಲ್ಲಿ ನಡೆಸಬೇಕಾದಂತ ಸ್ಥಿತಿ. ಇನ್ನು.
ಓಕೆ ಶರಣಪ್ಪ, ಮಾತಾಡ್ತಾ ಹೋಗ್ತೀನಿ. ಈಗ ನಮ್ಮ ಜೊತೆ ಶ್ರೀಶೈಲ ಬಿರಾದಾರ ಅವರು, Koppal D D P I, ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ನಮಸ್ಕಾರ ಸರ್. ಸರ್, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ?
ನಮಸ್ತೆ, ಹೇಳ್ಬೇಕು ಸರ್ ದಯವಿಟ್ಟು.
ಸರ್.
ಶ್ರೀಶೈಲ ಅವರೇ, ನನ್ನ ಧ್ವನಿ ಕೇಳಿಸ್ತಾ ಇದೆಯಲ್ಲ?
ಹಾಂ, ಕೇಳ್ತಾ ಇದೆ ಸರ್.
ಕೊಪ್ಪಳದಲ್ಲಿ ನಿಮ್ಮ ಅಂಡ್ರಲ್ಲಿ ಬರುವಂಥ ಶಾಲೆಗಳ ಪರಿಸ್ಥಿತಿ ನೋಡ್ತಾ ಇದ್ವಿ ಸರ್, ಅಧೋಗತಿಗೆ ಹೋಗಿದಾವಲ್ಲ ಸರ್. ಮಕ್ಕಳು ಒಳಗಡೆ ಕೂತ್ಕೊಂಡು ಪಾಠ ಕೇಳಲಿಕ್ಕೆ ಪ್ರಾಣ ಭಯ, ಹೊರಗಡೆ ಮರದ ಕೆಳಗಡೆ ಕೂರ್ಸ್ಬಿಟ್ಟು ಪಾಠ ಮಾಡುವಂಥ ಪರಿಸ್ಥಿತಿ ಇದೆಯಲ್ಲ.
ಸರ್, ಕೊಪ್ಪಳ ಜಿಲ್ಲೆಯಲ್ಲಿ ನೀವು ಹೇಳೋ ಪರಿಸ್ಥಿತಿ ಇಲ್ಲ.
ನಾವು ತೋರಿಸ್ಲಾ? ಅದನ್ನೇ ತೋರಿಸ್ತಾ ಇರೋದು.
ಹಾಂ, ನೀವು ಹೇಳೋ ಎರಡು ಶಾಲೆ ತೋರಿಸ್ತೀರಿ.
ನೀವು ಅಲ್ಲ, ನೀವು ಹೇಳೋ ಪರಿಸ್ಥಿತಿ ಇಲ್ಲ ಅಂದ್ರೆ ಎದುರುಗಡೆ ತೋರಿಸ್ತಾ ಇದೀವಲ್ರಿ ವಿಡಿಯೋನ.
ನಮ್ಮ ಸ ಒಂದು ಸಾವಿರದ ಸರ್ ಒಂದು ಸಾವಿರದ ಒಂದು ನೂರ ಹದಿಮೂರು ಶಾಲೆಗಳು ನಮ್ಮ ಜಿಲ್ಲೆಯಲ್ಲಿ ಅದಾವ.
ಹಾ
ನೀವು ತೋರಿಸ್ತಿರೋದು ಎರಡು ಶಾಲೆಗಳು.
ಹಾ
ಅವೆರಡು ಶಾಲೆ ರಿಪೇರಿ ಕೂಡ ಸ್ಟಾರ್ಟ್ ಮಾಡೀವಿ ಈಗ.
ಹೌದಾ?
ಈ ಮೊನ್ನೆ ಮಳೆಗೆ ಸ್ವಲ್ಪ ಇದಾಗಿದ್ದಾವೆ, ರಿಪೇರಿ ಮಾಡ್ತಾಯಿದ್ದೀವಿ ಈಗ. ಆಲ್ರೆಡಿ ಮಾ ಬಜೆಟ್ ಕೂಡ ನಮ್ಗೆ ಬಂದುಬಿಟ್ಟಿದೆ.
ಓಕೆ ಸರಿ, ರಿಪೇರಿ ಮಾಡ್ತೀರಾ? ಹಂಗಾದ್ರೆ ಮಕ್ಕಳನ್ನ ಮರದ ಕೆಳಗಡೆ ಕೂರ್ಸ್ಬಿಟ್ಟು ಓದಿಸ್ಬೋದಾ? ಅದಕ್ಕೆ ಪರ್ಯಾಯ ಏನು ಇಲ್ವಾ?
ಮರದ ಕಡೆ ಕೂಡ್ಸಿಲ್ಲ ಸರ್.
ಬೇರೆ ಬಿಲ್ಡಿಂಗ್ ಇಲ್ವಾ?
ಆ ಶಾಲೆಯಲ್ಲಿ ಇನ್ನೂ ರೂಮ್ಗಳು ಇದಾವೆ ಸರ.
ಹಾ
ಆ ಶಾಲೆಯಲ್ಲಿ ಇನ್ನೂ ರೂಮ್ ಆಗ್ತಾವೆ. ದಯವಿಟ್ಟು ಚೆನ್ನಾಗಿ ನಿಮ್ಮಲ್ಲಿ ನೋಡತ್ತೆ ಹೇಳಿ, ರೂಮ್ಗಳು ಅದಾವೆ ಸರ.
ಸರ್, ಅದನ್ನೆಲ್ಲ ತೋರಿಸ್ಬಿಟ್ಟು ಹಾಗಾದ್ರೆ ಯಾಕೆ ಸರ್ ಅವರು ಮರದ ಕೆಳಗಡೆ ಕೂರ್ಸ್ಬಿಟ್ಟು ಓದಿಸ್ತಾ ಇದ್ದಾರೆ ಶಿಕ್ಷಕರು?
ಹ್ಞೂ ನೋಡಿ ಸರ, ಕಟ್ಟಡ ಕಟ್ಟೋರು ಡಿ ಡಿ ಪಿ ಅಲ್ಲ,
ಹ್ಮ್
ಕಟ್ಟಡ ಕಟ್ಟೋರು ಎಂಜಿನಿಯರು. ಎಂಜಿನಿಯರಿಗೆ ನಾವು ರಿಕ್ವೆಸ್ಟ್ ಮಾಡ್ಕೊಂಡು ದಯವಿಟ್ಟು ಸರ್ಕಾರಿ ಶಾಲೆಗಳು ಕೂಡ ನಿಮ್ಮ ಮನೆ ಕಟ್ಟದಂಗೆ ಕಟ್ಟತ್ತೇಳಿ ಸರ್ ನಾವು.
ಸರ್, ನಾವು ಕಟ್ಟಡ ಕಟ್ಟಿ ಅಂತ ಹೇಳ್ತಾ ಇಲ್ಲ ಶ್ರೀಶೈಲ ಅವರೇ, ಪ್ರಶ್ನೆಗಳನ್ನ ಕ್ಲೀನಾಗಿ ಕೇಳಿಸ್ಕೊಳ್ಳಿ. ಕಟ್ಟಡ ಕಟ್ಟಿ ಅಂತ ಹೇಳ್ತಾ ಇಲ್ಲ, ಮರದ ಕೆಳಗಡೆ ಕೂರಿಸಿ ಯಾಕೆ ಓದಿಸ್ತಾ ಇದ್ದಾರೆ ಅದಕ್ಕೆ ಆನ್ಸರ್ ಮಾಡಿ.
ಅದೇ ಕಳಪೆ ಕಟ್ಟಡ ಕಟ್ಟಿ ಕಟ್ಟಿದ್ದಾರೆ, ಯಾರು ಎಂಜಿನಿಯರ್ ಕಟ್ಟರೆ ಅವ್ರಿಗೆ ನಾವು ಲೆಟ್ರ್ ಬರಿತಾ ಇದ್ದೀವಿ.
ಹ್ಮ್ ಓಕೆ, ಅದು ಕಳಪೆ ಕಟ್ಟಡ ಅಲ್ವಾ ಶ್ರೀಶೈಲ ಅವರೇ?
ಹಾಂ, ಮತ್ತು ಅದೇ ಉತ್ತರ ಸರ್. ಕಳಪೆ ಕಟ್ಟಡ ಕಟ್ಟಿದ್ರೆ ಹುಡುಕಾಡ್ತೀವಿ ಮೇಲೆ ನಾವು. ಯಾಕಂದರೆ ಸರ್ಕಾರ ಒಂದು ಕಟ್ಟಡಕ್ಕೆ ಒಳ್ಳೆ ರೇಟ್ ಕೊಟ್ಟು ಕಟ್ಟಡ ಕಟ್ತಾ ಇರುವಾಗ ಯಾರೋ ಒಬ್ಬೊಬ್ಬರು ಈ ರೀತಿ ನಮಗೆ ಕಳಪೆ ಕಟ್ಟಡ ಕಟ್ಟಿದಾಗ ಒಮ್ಮೊಮ್ಮೆ ಈ ರೀತಿ ಆಗ್ತಾ ಇರ್ತವೆ.
ಹಾ, ಒಮ್ಮೆ ಈ ರೀತಿ ಆಗುತ್ತೆ, ಓಕೆ, ಅದನ್ನೀಗ ಕಾಮಗಾರಿ ಮಾಡಿಸ್ತೀರಾ, ಓಕೆ ಶ್ರೀಶೈಲ ಅವರೇ.
ಅದಕ್ಕೆ ಮಕ್ಕಳಿಗೆ ಮಕ್ಕಳಿಗೆ ಏನು
ಆದ್ರೆ ಮರದ ಕೆಳಗಡೆ ಬಿಸಿಲಲ್ಲಿ ಓದ್ಬೇಕಾ ಮಕ್ಕಳು ಅನ್ನುವಂಥದ್ದು ನನ್ನ ಪ್ರಶ್ನೆ.
ಮಕ್ಕಳಿಗೆ ಏನು ತೊಂದರೆ ಅನ್ನೋ ಉದ್ದೇಶದಿಂದ ನಾವೇನು ಮಾಡೀವಿ, ರಿಪೇರಿ ಮಾಡಕತ್ತೀವಿ ಅಲ್ಲಿ.
ಮಕ್ಕಳು ಮರದ ಕೆಳಗಡೆ ಓದ್ಬೇಕಾ ಬಿಸಿಲಲ್ಲಿ? ಮಳೆ ಬಂದ್ರೆ ಮಳೆಯಲ್ಲಿ ನೆಂತ್ಕೊಂಡು ಓದ್ಬೇಕಾ? ಪರ್ಯಾಯ ಕಟ್ಟಡಗಳು ಇಲ್ವಾ ಅಲ್ಲಿ?
ಸರ, ಬೇರೆ ರೂಮ್ ಇದ್ದಾವೆ, ಬೇರೆ ರೂಮ್ ಇದ್ದಾವೆ. ಆ ರೂಮ್ ಮಾತ್ರ ರಿಪೇರಿ ಮಾಡ್ತಾ ಇದ್ದೀವಿ ಅಷ್ಟೇ ನಾವು.
ಸರ್, ನನ್ನ ಪ್ರಶ್ನೆ ಅರ್ಥ ಆಗ್ತಿದ್ಯಾ ಶ್ರೀಶೈಲ ಅವರೇ?
ಎರಡು ದಿನದಲ್ಲಿ ಒಳಗೆ ಹೋಗ್ತವೆ, ಮೇಲಿನ ಜೆತ್ ಮ್ಯಾಲೆ ರಿಪೇರಿ ಮಾಡ್ತಾ ಇದ್ದೀವಿ.
ನನ್ನ ಪ್ರಶ್ನೆ ಅರ್ಥ ಆಗ್ತಿದ್ಯಾ? ಮಕ್ಕಳು ಮರದ ಕೆಳಗಡೆ ಓದ್ತಾ ಇದ್ದಾರಲ್ಲ, ಪರ್ಯಾಯ ಬೇರೆ ಎಲ್ಲೂ ಕೂರ್ಸಂಗೆ ಇಲ್ವಾ? ಬಿಸಿಲಲ್ಲೇ ಓದ್ಬೇಕಾ?
ನೋಡಿ ಸರ್, ನಮ್ಮಲ್ಲಿ ನಿಯಮ ಏನಿದೆ ಸ್ಪಷ್ಟವಾಗಿ, ಯಾವುದೇ ರೂಮ ಕಳಪೆ ಆಗಿತ್ತು ಅಥವಾ ಅಭದ್ರವಾಗಿತ್ತು ಅಥವಾ ಬೀಳ್ತಾ ಇತ್ತು ಅಲ್ಲಿ ಕೂಡ್ಸಪ್ಲೇ ಇಲ್ಲ.
ಹ್ಮ್
ಇಲ್ಲ ಅಂದರೆ ನಾವು ಮಗ್ಗಲ ಶಾಲೆಗಾರ ಕೊಡ್ತೀವಿ, ಇಲ್ಲ ಬೇರೆ ರೂಮ್ಗಾರ ಕೊಡ್ತೀವಿ. ಅದಕ್ಕೆ ಅವಕಾಶ ಇದೆ ನಮಗೆ.
ಓಕೆ, ಆದ್ರೆ ಅಲ್ಲಿ ಮಕ್ಕಳು ಮರದ ಕೆಳಗೆ ಓದ್ತಾ ಇದಾರಲ್ಲ, ನಾವು ತೋರಿಸ್ತಾ ಇದೀವಿ ದೃಶ್ಯಾವಳಿಗಳನ್ನ.
ನಾವು ಆ ರೀತಿ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಈಗ ಮರದ ಕೆಳಗಡೆ ಕೊಡತ್ತೆ ಯಾರಿಗೂ ಹೇಳಿಲ್ಲ. ಅದು ಆ ಎರಡೂ ಶಾಲೆ ಯಾವ ನೀವು ಹೇಳ್ತಕ್ಕಂಥ ರಾಮದುರ್ಗ, ನೇಗೂರು ಶಾಲೆಗೆ ನಮ್ಮ ಟೀಮ್ ಹೋಗಿದೆ ಈಗ.
ಓಕೆ,
ಹೋಗಿ ರಿಪೇರಿ ಇವತ್ತೇ ಕೈ ಕೊಡ್ತಾ ಇದ್ದೀವಿ ಸರ್.
ಛೇ, ನಾನು ನಾನು ನನ್ನ ಪ್ರಶ್ನೆನೇ ಅರ್ಥ ಆಗ್ತಿಲ್ಲ ಅನ್ಸುತ್ತೆ. ನೀವು ಡಿ ಡಿ ಪಿ ಐ ಅಲ್ವಾ ಸರ್? ನಾನು ಕೇಳ್ತಿರೋದೇನು, ಮರದ ಕೆಳಗೆ ಕೂರಿಸಿ ಯಾಕೆ ಓದಿಸ್ತಾ ಇದ್ದೀರಾ ಮಕ್ಕಳನ್ನ?
ಸರ್, ಯಾರು ಮರದ ಕೆಳಗೆ ಕೂಡ್ಸತ್ ನಾವು ಹೇಳಿಲ್ಲ.
ಹಾಂ
ಉದ್ದೇಶಪೂರ್ವಕ ಮರದ ಕೆಳಗೆ ಕೂಡಿಸಿ ಕೂಡ ನಮ್ಗೆ ತೊಂದರೆ ಕೊಡೋ ಕೆಲವು ಮೇಷ್ಟ್ರು ಇರ್ತಾರೆ.
ಓಕೆ, ನಿಮಗೆ ತೊಂದರೆ ಕೊಡ್ತಾ ಇದ್ದಾರೆ, ನಿಮಗೆ ಕೆಟ್ಟ ಹೆಸರು ತರ್ತಾ ಇದ್ದಾರಾ ಅವರು?
ನಮಗೆ ಸ್ಪಷ್ಟವಾದ ಇಲಾಖೆ ನಿರ್ದೇಶನ, ನಮ್ಮ ನಿರ್ದೇಶನ ಏನಿದೆ, ಇಲಾಖೆ ಇಲಾಖೆ ಸ್ಪಷ್ಟ ನಿರ್ದೇಶನ ಏನಿದೆ, ನಿಮ್ಮ ಶಾಲೆ ಸೋರ್ತಾ ಇದ್ದರೆ ಹತ್ತಿರ ಶಾಲೆಯಲ್ಲಿ ಮಕ್ಕಳು ಕೂಡಿಸಿ ರಿಪೇರಿ ಆಗುವವರೆಗೆ.
ಓಕೆ ಪುಣ್ಯ ಸರ್, ಪುಣ್ಯ.
ಸ್ಪಷ್ಟ ನಿರ್ದೇಶನ ಇದೆ ಸರ್.
ಕೊಪ್ಪಳದಲ್ಲಿ ಡಿ ಡಿ ಪಿ ಆಗಿ ಶ್ರೀಶೈಲ ಬಿರಾದಾರ್ ಅವ್ರನ್ನ ಪಡೆದಿರುವಂಥದ್ದು ಆ ಮಕ್ಕಳ ಪುಣ್ಯ ಸರ್. ಎಷ್ಟು ಬೇಗ ಸ್ಪಂದಿಸ್ತಾ ಇದ್ದೀರಾ, ಮಕ್ಕಳು ಮರದ ಕೆಳಗಡೆ ಓದ್ತಾ ಇದ್ದಾರೆ ಅಂದ್ರೆ ನಮ್ಮನ್ನು ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತೀರಾ. ನೋಡೋಣ, ಇದನ್ನ ಅಲ್ಲಿನ ಉಸ್ತುವಾರಿ ಸಚಿವರ ಗಮನಕ್ಕೆ ತರುವಂತ ಕೆಲಸ ಮಾಡ್ತೀವಿ, ಅವ್ರು ಯಾವ ರೀತಿಯ ಕ್ರಮವನ್ನ ಕೈಗೊಳ್ತಾರೆ ಅಂತ. Because ಅವರ ಕ್ಷೇತ್ರದಲ್ಲೂ ಒಂದು ಈ ಶಾಲೆ ಬಂದಿರುವಂಥದ್ದು. ಧನ್ಯವಾದ ಶ್ರೀಶೈಲ ಬಿರಾದಾರ್ ಅವರೇ ನ್ಯೂಸ್ ಏಟೀನ್ ಜೊತೆ ಮಾತನಾಡಿದ್ದಕ್ಕೆ. ಸರ್, ನಿಮಗೆ ತೋರಿಸ್ತಾ ಇದ್ವಿ ದೃಶ್ಯಾವಳಿಗಳಲ್ಲಿ ಎಂತಹ ಪರಿಸ್ಥಿತಿ ಇದೆ ಅನ್ನುವಂಥದ್ದನ್ನ. ಮೇಗೂರು ಶಾಲೆಯಲ್ಲಿ ಆಗ್ಲೋ ಈಗ್ಲೋ ಬೀಳುವಂತ ಒಂದು ಕಟ್ಟಡ, ಮತ್ತೊಂದ್ ಕಡೆ ರಾಮದುರ್ಗ ಶಾಲೆಯಲ್ಲೂ ಕೂಡ ದುಸ್ಥಿತಿ. ಇದನ್ನ ಅಲ್ಲಿನ ಡಿ ಡಿ ಪಿ ಐಗೆ ಕೇಳಿದ್ರೆ ಯಾಕ್ರೆ ಹಿಂಗಿದೆ ಪರಿಸ್ಥಿತಿ ಅಂದ್ರೆ, ಅವ್ರು ಕಾಮಗಾರಿ ಆಗ್ತಾ ಇದೆ, ಅಲ್ಲಿ ಯಾರು ಅದ್ ಮಾಡಿದ್ರು ಇದ್ ಮಾಡಿದ್ರು ಅಂತ ಹೇಳ್ತಾ ಇದಾರೆ. ಬಿಟ್ರೆ ಓಕೆ ಅಪ್ಪ ಓಕೆ, ಆ ಬಿಲ್ಡಿಂಗ್ ಸರಿ ಇಲ್ಲ, ಪರ್ಯಾಯವಾಗಾದ್ರೂ ಎಲ್ಲಾದ್ರೂ ಕೂರಿಸ್ಬೇಕಾಗಿತ್ತಲ್ಲ, ಮಕ್ಕಳನ್ನ ಪಾಠ ಮಾಡ್ಬೇಕಾಗಿತ್ತಲ್ಲ, ಅದಾಗ್ತಾ ಇಲ್ಲ.